ನಮಸ್ಕಾರ. NUDI BELAGU. ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿ ಗವಿಮಠ ಕೊಪ್ಪಳರವರ ಲೇಖನ ಜೋಳದ ಚೀಲದ ಕಾಳಾಗಬೇಕು. ತೋರಹ ಅಂತ ಒಂದು ಜವಿಶ್ ಧರ್ಮಗ್ರಂಥ ಇದೆ. ಹೆಲಿನ್ ಅಂತ ಒಬ್ಬ ಧರ್ಮ ಗುರು ಇದ್ದ. ಅವನಿಗೆ ಒಬ್ಬ ಶಿಷ್ಯ ಬಂದು ತೋರಹ ಧರ್ಮ ಗ್ರಂಥದ ಸಾರವನ್ನು ಎರಡು ಸಾಲಿನಲ್ಲಿ ಹೇಳಿ ಎಂದು ಕೇಳಿದ. ಸಾವಿರಕ್ಕೂ ಹೆಚ್ಚು ಪುಟಗಳಲ್ಲಿ ಇರುವ ಅಂಶವನ್ನು ಎರಡು ಸಾಲಿನಲ್ಲಿ ಹೇಳೋದು ಹೇಗೆ ಎಂದು ಗುರು ಪ್ರಶ್ನೆ ಮಾಡಿದ. ಅದಕ್ಕೆ ಶಿಷ್ಯ, ನೀವು ಈ ಬಗ್ಗೆ ಸಾಕಷ್ಟು ಅಧ್ಯಯನ ಮಾಡಿದ್ದೀರಿ, ಆದರೂ ಅದರ ಸಾರವನ್ನು ಎರಡು ಸಾಲಿನಲ್ಲಿ ಹೇಳೋದಕ್ಕೆ ಬರುವುದಿಲ್ಲ ಅಂದರೆ ನಾವು ನಿಮ್ಮನ್ನು ಗುರು ಅಂತ ಏಕೆ ಅನ್ನಬೇಕು ಎಂದ. ಆಗ ಹೆಲಿನ್, ನಿನಗೆ ಯಾರಾದರೂ ನಮಸ್ಕಾರ ಮಾಡಬೇಕು ಅಂತ ಇದ್ದರೆ ನೀನು ಅವರಿಗೆ ಮೊದಲು ನಮಸ್ಕಾರ ಮಾಡೋದನ್ನು ಕಲಿ. ನೀನು ಯಾರದ್ದಾದರೂ ಮನೆಗೆ ಹೋದಾಗ ಅವರು ಬನ್ನಿ, ಕುಳಿತುಕೊಳ್ಳಿ, ಊಟ ಮಾಡಿ ಅನ್ನಬೇಕು ಅಂತ ಇದ್ದರೆ ನೀನು ನಿಮ್ಮ ಮನೆಗೆ ಬಂದವರಿಗೆ ಹಾಗೆ ಹೇಳುವುದನ್ನು ಕಲಿ. ಜನ ನಿನಗೆ ಟೀಕೆ ಮಾಡಬಾರದು ಅಂತ ಇದ್ದರೆ ನೀನು ಇನ್ನೊಬ್ಬರನ್ನ ಟೀಕೆ ಮಾಡುವುದನ್ನು ಬಿಡಬೇಕು. ಧರ್ಮ ಅಂದರೆ, ಪ್ರೇಮ ಅಂದರೆ, ಜೀವನ ದರ್ಶನ ಅಂದರೆ ಇದೆ. ಅದನ್ನೇ ತೋರಹ ಹೇಳಿದೆ ಎಂದ. ಪ್ರೇಮವೇ ಧರ್ಮ. ಯಾವ ಧರ್ಮ ಕೊಲೆ ಮಾಡು ಅಂತ ಹೇಳಿದೆ? ಜನರನ್ನ ಕೊಲೆ ಮಾಡು ಅಂತ ಹೇಳಿದರೆ ಅದು ಧರ್ಮವೇ ಅಲ್ಲ. ಅದಕ್ಕೆ ಮನುಷ್ಯ ಪ್ರೇಮಪೂರ್ಣವಾಗಿ ಬದುಕಬೇಕು, ದ್ವೇಷ ಮರೆಸಬೇಕು, ಹೊಟ್ಟೆ ಕಿಚ್ಚು ಇರಬಾರದು. ಹೊಟ್ಟೆ ತುಂಬಿಸಿಕೊಳ್ಳುವುದೇ ಕಷ್ಟವಾಗಿರುವಾಗ ಅದರೊಳಗಡೆ ಹೊಟ್ಟೆ ಕಿಚ್ಚನ್ನು ತುಂಬಿಕೊಳ್ಳಬಾರದು. ಹೊಟ್ಟೆ ಕಿಚ್ಚು ಮೊದಲು ನಿನ್ನ ಸುಡುತ್ತದೆ, ಆಮೇಲೆ ಬೇರೆಯವರನ್ನು ಸುಡುತ್ತದೆ. ಹೆಣ್ಣು ಮಗ ಅಂದರೆ ಪ್ರೀತಿ ಕಮ್ಮಿ, ಗಂಡು ಮಗ ಅಂದರೆ ಪ್ರೀತಿ ಜಾಸ್ತಿ. ಆತನಿಗೆ ಎರಡು ಚಮಚ ತುಪ್ಪ ಜಾಸ್ತಿ ಹಾಕ್ತೀರಿ. ಹೆಣ್ಣು ಮಗಳು ಕನ್ನಡ ಶಾಲೆಗೆ, ಗಂಡು ಮಗನಿಗೆ ಇಂಗ್ಲಿಷ್ ಶಾಲೆಗೆ. ಎಡಗೈ ಎಡಗಾಲು ಎಂದರೆ ನಮಗೆ ತಾತ್ಸಾರ.
ನಮ್ಮ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳನ್ನೇ ನಾವು ಭೇದ ಭಾವ ಮಾಡ್ತೀವಿ ಅಂದರೆ, ನಮ್ಮ ದೇಹದ ಭಾಗಗಳಲ್ಲಿಯೇ ತಾರತಮ್ಯ ಇದೆ ಅಂದರೆ, ಈ ಜಗತ್ತನ್ನು ಪ್ರೇಮದಿಂದ ನೋಡುವ ಭಾವ ಹೇಗೆ ಬರುತ್ತದೆ? ದ್ವೇಷ ಮುಕ್ತರಾಗಿ ಬದುಕಬೇಕು. ನಾವು ಎಷ್ಟೇ ಒಳ್ಳೆಯ ಕೆಲಸಗಳನ್ನು ಮಾಡಿದರೂ ಟೀಕೆ ಮಾಡೋರು ಊರಿನಲ್ಲಿ ನಾಲ್ಕು ಜನ ಇದ್ದೇ ಇರ್ತಾರೆ. ನಮಗೆ ಪ್ರೀತಿ ಮಾಡೋರು ತೊಂಬತ್ತಾರು ಮಂದಿ ಇದ್ದರೂ, ಪ್ರಾಣಕ್ಕೆ ಪ್ರಾಣ ಕೊಡೋರು ತೊಂಬತ್ತ ಆರು ಮಂದಿ ಇದ್ದರೂ, ರಾತ್ರಿ ಮಲಗಿದಾಗ ನಮಗೆ ನೆನಪಿಗೆ ಬರೋದು ಟೀಕೆ ಮಾಡೋ ಅದೇ ನಾಲ್ಕು ಜನ. ನೀವು ಜೋಳದ ರಾಶಿ ಮಾಡುವಾಗ ನಾಲ್ಕು ಕಲ್ಲಿನ ಕಾಳು ಬಂದಿರುತ್ತೆ. ಅದನ್ನು ದಲ್ಲಾಳಿ ಬಳಿಗೆ ತೆಗೆದುಕೊಂಡು ಹೋದಾಗ ಆತ ಇದು ಕಲ್ಲಿನ ಚೀಲ ಅನ್ನುವುದಿಲ್ಲ, ಜೋಳದ ಚೀಲ ಅಂತಾನೇ ಹೇಳ್ತಾನೆ. ನಾವು ಜೋಳದ ಚೀಲದ ಕಾಳಾಗಬೇಕೇ ವಿನಃ ಕಲ್ಲಿನ ಚೀಲದ ಕಾಳಾಗಬಾರದು. ನಮಸ್ಕಾರ, ಧನ್ಯವಾದಗಳು.